ಆರ್ಎಸ್ಎಸ್ಗೆ ಅಂಕುಶದ ಮಧ್ಯೆ ರಾಜ್ಯಕ್ಕೆ ಮೋಹನ್ ಭಾಗವತ್ ಅವರು ಎಂಟ್ರಿ ಕೊಡಲಿದ್ದಾರೆ. ನವೆಂಬರ್ ಮೊದಲ ವಾರದಲ್ಲಿ ರಾಜ್ಯಕ್ಕೆ ಭಾಗವತ್ ಅವರು ಆಗಮಿಸಲಿದ್ದಾರೆ. ಆರ್ಎಸ್ಎಸ್ಗೆ ಅಂಕುಶದ ಮಧ್ಯೆ ರಾಜ್ಯಕ್ಕೆ ಮೋಹನ್ ಭಾಗವತ್ ಅವರು ಎಂಟ್ರಿ ಕೊಡಲಿದ್ದಾರೆ. ನವೆಂಬರ್ ಮೊದಲ ವಾರದಲ್ಲಿ ರಾಜ್ಯಕ್ಕೆ ಭಾಗವತ್ ಅವರು ಆಗಮಿಸ್ತಾರೆ. ಆರ್ಎಸ್ಎಸ್ನ ಬೌದ್ಧಿಕ ಸಮ್ಮೇಳನದಲ್ಲಿ ಭಾಗವತ್ ಅವರು ಭಾಗಿಯಾಗ್ತಿದ್ದಾರೆ. ಹೊಸಕೆರೆಹಳ್ಳಿ ಪಿಎಸ್ ಕಾಲೇಜಿನಲ್ಲಿ ಬೌದ್ಧಿಕ ಆಯೋಜನೆಯನ್ನ ಮಾಡಲಾಗಿದೆ. ಸುಮಾರು ಒಂದು ಸಾವಿರಕ್ಕೂ ಅಧಿಕ ನಾಯಕರಿಗೆ ಆರ್ ಎಸ್ ಎಸ್ ಆಹ್ವಾನ ಕೊಟ್ಟಿದೆ. ಈ ಸಭೆಯಲ್ಲೇ ಸರ್ಕಾರದ ವಿರುದ್ಧ ಮೋಹನ್ ಭಾಗವತ್ ಗುಡುಗಲಿದ್ದಾರೆ. ಸರ್ಕಾರದ ವಿರುದ್ಧ ಅಂದೇ ಮೊಳಗತ್ತ ಆರ್ ಎಸ್ ಎಸ್ ನ ರಣಕಹಳೆ. ಮೋಹನ್ ಭಾಗವತ್ ಭೇಟಿಯ ಬಳಿಕ ಮುಂದಿನ ಹೋರಾಟಕ್ಕೆ ಸಜ್ಜಾಗ್ತಾರೆ ಆರ್ ಎಸ್ ಎಸ್ ನವರು. ಸರ್ಕಾರದ ವಿರುದ್ಧ ಹೋರಾಟಕ್ಕೆ ರೆಡಿ ಆಗ್ತಾ ಇದೆ R S S. R S ಎಸ್ಗೆ ರಾಜ್ಯ ಸರ್ಕಾರ ಅಂಕುಶ ಹಾಕ್ಲಿಕ್ಕೆ ಅಂತ ನಾನಾ ರೀತಿಯಲ್ಲಿ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ರಾಜ್ಯಕ್ಕೆ ಮೋಹನ್ ಭಾಗವತ್ ಅವರು ಎಂಟ್ರಿ ಕೊಡಲಿದ್ದಾರೆ. ನವೆಂಬರ್ ಮೊದಲ ವಾರದಲ್ಲಿ ರಾಜ್ಯಕ್ಕೆ ಭಾಗವತ್ ಅವರು ಆಗಮಿಸ್ತಾರೆ. ಇನ್ನು ಆರ್ ಎಸ್ ಎಸ್ ನ ಬೌದ್ಧಿಕ ಸಮ್ಮೇಳನದಲ್ಲಿ ಭಾಗವತ್ ಅವರು ಆಗಮಿಸ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಲಿಕ್ಕೆ ಹೊಸಕೆರೆಹಳ್ಳಿಯಲ್ಲಿ ಪಿ ಎಸ್ ಕಾಲೇಜ್ ಇದೆಯಲ್ಲ, ಅಲ್ಲಿ ಬೌದ್ಧಿಕ ಸಮ್ಮೇಳನವನ್ನ ಆಯೋಜನೆ ಮಾಡಲಾಗಿದೆ. ಸುಮಾರು ಒಂದು ಸಾವಿರಕ್ಕೂ ಅಧಿಕ ಜನರಿಗೆ ಇನ್ವೈಟ್ ಮಾಡಲಾಗಿದೆ. ಈ ಸಭೆಯಲ್ಲಿ ಸರ್ಕಾರದ ವಿರುದ್ಧ ಮೋಹನ್ ಭಾಗವತ್ ಅವರು ಗುಡುಗಲಿದ್ದಾರೆ. ಸರ್ಕಾರದ ವಿರುದ್ಧ ಆರ್ ಎಸ್ ಎಸ್ ರಣಕಹಳೆ ಅಂದೇ ಮೊಳಗುತ್ತಾ ಎಂಬ ಪ್ರಶ್ನೆ ಅಂತೂ ಮೂಡ್ತಾ ಇದೆ. ಮೋಹನ್ ಭಾಗವತ್ ಭೇಟಿಯ ಬಳಿಕ ಮುಂದಿನ ಹೋರಾಟವನ್ನ ಮಾಡಲಿದ್ದಾರೆ. ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಆರ್ ಎಸ್ ಎಸ್ ರೆಡಿ ಆಗ್ತಾ ಇದೆ. ಇನ್ನು ಆರ್ ಎಸ್ ಎಸ್ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ನಿಂತಿದೆ. ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾನಾ ರೀತಿಯಲ್ಲಿ ಆರ್ ಎಸ್ ಎಸ್ ನ ಕಟ್ಟಿ ಹಾಕೋದಿಕ್ಕೆ, ಆರ್ ಎಸ್ ಎಸ್ಗೆ ಅಂಕುಶ ನೀಡ್ಲಿಕ್ಕೆ ಸದ್ಯಕ್ಕೆ ಸರ್ಕಾರ ಸಾಕಷ್ಟು ಸರ್ಕಸ್ ಅನ್ನ ಮಾಡ್ತಾ ಇದೆ. ಆದ್ರೆ ಎಲ್ಲೂ ಕೂಡ ಮೋಹನ್ ಭಾಗವತ್ ಅವರು ಈ ಒಂದು ವಿಚಾರವಾಗಿ ಎಲ್ಲೂ ಕೂಡ ಹೇಳಿಕೆಯನ್ನ ಕೊಟ್ಟಿಲ್ಲ, ಈ ಒಂದು ವಿಚಾರವಾಗಿ ಎಲ್ಲೂ ಕೂಡ ಪ್ರಸ್ತಾಪ ಮಾಡಿಲ್ಲ. ಆದ್ರೆ ಏನ್ ರಾಜ್ಯಕ್ಕೆ ನವೆಂಬರ್ನ ಮೊದಲ ವಾರದಲ್ಲಿ ಆಗಮಿಸ್ತಾರಲ್ಲ, ಆ ಒಂದು ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಗುಡುಗೋದಿಕ್ಕೆ ಸಕಲ ರೀತಿಯಲ್ಲೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಈಗ ಆರ್ ಎಸ್ ಎಸ್ ವಿರುದ್ಧವಾಗಿ ಸರ್ಕಾರ ಏನೆಲ್ಲ ಕ್ರಮವನ್ನ ಅನುಸರಿಸ್ತಾ ಇದೆ, ಕೆಲವೊಂದಿಷ್ಟು ನಿಯಮಗಳನ್ನ ಈಗ ಜಾರಿ ಮಾಡ್ತಾ ಇದೆ, ಅದೆಲ್ಲದರ ವಿರುದ್ಧವಾಗಿಯೂ ಆ ಸಂದರ್ಭದಲ್ಲಿ ಪ್ರಶ್ನೆಯನ್ನ ಮಾಡ್ತಾರೆ. ಅದರ ಜೊತೆಗೆ ಮುಂದಿನ ಹೋರಾಟ ಯಾವ ರೀತಿ ಇರಬೇಕು, ಆರ್ ಎಸ್ ಎಸ್ ನ ಹೋರಾಟ ರೂಪುರೇಷೆಗಳು ಯಾವ ರೀತಿ ಇರಬೇಕು, ಸರ್ಕಾರದ ನಿರ್ಧಾರದ ವಿರುದ್ಧ ಯಾವ ರೀತಿ ನಾವು ಆ, ಹೋರಾಟವನ್ನ ಮಾಡಬೇಕು, ಅದೆಲ್ಲದರ ಬಗ್ಗೆ ಕೂಡ ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ನಿರ್ಧಾರವನ್ನು ಕೂಡ ಮಾಡ್ತಾರೆ. ಅದರ ಜೊತೆಗೆ ಆ ಏನು ಸರ್ಕಾರ ಈಗ ತೆಗೆದುಕೊಳ್ತಾ ಇದೆ ಅದೆಲ್ಲ ನಿರ್ಧಾರದ ಬಗ್ಗೆ ಕೂಡ ಆ ಸಂದರ್ಭದಲ್ಲಿ ಗುಡಗಲಿದ್ದಾರೆ. ನೋಡ್ಬೇಕಾಗತ್ತೆ ಮುಂದಿನ ಹಂತದಲ್ಲಿ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಈ ಒಂದು ಆರ್ ಎಸ್ ಎಸ್ ವರ್ಸಸ್ ಸರ್ಕಾರ ನಡೀತಾ ಇದೆ. ಸರ್ಕಾರ ಆರ್ ಎಸ್ ಎಸ್ ವಿಚಾರವಾಗಿ ಏನೇ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಿ, ಆದ್ರೆ ಬೇಡ ಅಂತ ಹೇಳಲ್ಲ. ಆದ್ರೆ ಈಗ ಎಷ್ಟೆಲ್ಲ ಸಮಸ್ಯೆಗಳಿದಾವೆ ಅದನ್ನ ಮೊದಲು ಬಗೆಹರಿಸುವ ಕೆಲಸವನ್ನ ಮಾಡ್ಬೇಕು. ಅದನ್ನ ಬಿಟ್ಟು ಪ್ರತಿನಿತ್ಯವೂ ಕೂಡ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಬೇಕು, ಆರ್ ಎಸ್ ಎಸ್ಗೆ ಈ ಒಂದು ನಿಯಮವನ್ನ ಹಾಕಬೇಕು, ಆರ್ ಎಸ್ ಎಸ್ ಈಗ ಏನು ಜಾಗಗಳಿದಾವೆ ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡ್ಬೇಕು. ಇದೇ ಆಗ್ತಾ ಹೋದ್ರೆ ಜನರಿಗೆ ಹಾಸ್ಕೊಂಡು ಒಜ್ಗಳಷ್ಟು ಸಮಸ್ಯೆ ಇದಾವೆ, ಅದನ್ನ ಬಗೆಹರಿಸೋದು ಯಾರು? ಈಗ ಸರ್ಕಾರವನ್ನೇ ಸಾರ್ವಜನಿಕರು ಪ್ರಶ್ನೆ ಮಾಡ್ಬೇಕು. ನೀವು ಈಗ ಅಧಿಕಾರದಲ್ಲಿ ಇದ್ದೀರಾ ಅಂತಂದ್ರೆ ಸಾರ್ವಜನಿಕರು ಕೊಟ್ಟಂತಹ ವೋಟ್ಗಳಿಂದ ನೀವು ಅಧಿಕಾರದಲ್ಲಿ ಇದ್ದೀರಾ, ಆದ್ರೆ ಸಾರ್ವಜನಿಕರ ಪರಿಸ್ಥಿತಿ ಏನಾಗ್ತಿದೆ ಅಂತ ನೋಡ್ತಾ ಇಲ್ಲ.
ಅವರ ಕಷ್ಟಗಳನ್ನ ಕೇಳ್ತಾ ಇಲ್ಲ, ಕುಂದು ಕೊರತೆಗಳನ್ನ ಬಗೆಹರಿಸುವ ಕೆಲಸವನ್ನ ಮಾಡ್ತಾ ಇಲ್ಲ ಅಂತಂದ್ರೆ ಸಾರ್ವಜನಿಕರು ಯಾರನ್ನ ಪ್ರಶ್ನೆ ಮಾಡ್ಬೇಕು? ಆಯ್ತು ಸ್ವಾಮಿ, ನೀವು ಆರ್ ಎಸ್ ಎಸ್ ವಿಚಾರವಾಗಿ ಮಾತನಾಡ್ತಾ ಇದ್ದೀರಾ, ಆರ್ ಎಸ್ ಎಸ್ ವಿಚಾರವಾಗಿ ಕೆಲವೊಂದಿಷ್ಟು ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದ್ದಾರೆ, ಎಲ್ಲವೂ ಸರಿ. ಸಾರ್ವಜನಿಕರ ಸಮಸ್ಯೆಗಳನ್ನ ಯಾರು ಕೇಳ್ತಾರೆ? ಅವರ ಸಮಸ್ಯೆಗಳನ್ನ ಯಾರು ಬಗೆಹರಿಸ್ತಾರೆ? ಈಗ ನಿಮಗೆ ಓಟ್ ಬೇಕಾದ್ರೆ ಸಾರ್ವಜನಿಕರು ಬೇಕು, ಅವ್ರಿಗೆ ಆಗ್ತಾ ಇರುವ ತೊಂದರೆಗಳನ್ನ ಯಾರು ಬಗೆಹರಿಸ್ತಾರೆ? ಅಲ್ಲಿ ಎಷ್ಟೊಂದ್ ಕಡೆ ಅತ್ಯಾಚಾರ ಮಾಡ್ತಾ ಇದ್ದಾರೆ, ಮುಗ್ಧ ಹೆಣ್ಣು ಮಕ್ಕಳು ಸಾಯ್ತಾ ಇದ್ದಾರೆ, ಕೆಲವೊಂದಿಷ್ಟು ಕಡೆ ಬೆಲೆ ಏರಿಕೆಯಿಂದ ಜನರು ತತ್ತರಿಸಿ ಹೋಗ್ತಾ ಇದ್ದಾರೆ, ಮತ್ತೆ ಕೆಲವೊಂದಿಷ್ಟು ಕಡೆ ಕೆಲವೊಂದಿಷ್ಟು ಭಾಗದಲ್ಲಿ ಮಳೆ ಜಾಸ್ತಿಯಾಗಿ ಬೆಳೆ ಪರಿಹಾರ ಸಿಗ್ತಾ ಇಲ್ಲ ಅಲ್ಲಿರುವಂತಹ ಜನರಿಗೆ. ಅಷ್ಟೊಂದೆಲ್ಲ ಸಮಸ್ಯೆ ಇದೆ. ಅದನ್ನ ಬಿಟ್ಟಾಕಿ ಸ್ವಾಮಿ, ನೀವಿರುವಂತಹ ಬೆಂಗಳೂರು, ಬೆಂಗಳೂರಲ್ಲಿ ಎಷ್ಟೆಲ್ಲ ಸಮಸ್ಯೆ ಇದಾವೆ. ಗುಂಡಿಗಳಿಗೆ ದಿನ ಬೆಳಗಾದ್ರೆ ಒಂದು ಎರಡು ಸಾವು ಅಂತ ಕೇಳ್ತಾನೆ ಇರ್ತೀವಿ. ಆ ಗುಂಡಿಗಳನ್ನ ಮುಚ್ಚೋ ಕೆಲಸ ಮಾಡ್ತೀರಾ? ಅದಕ್ಕೆ ಸರಿಯಾಗಿ ತೇಪೆನೂ ಹಚ್ಚಲ್ಲ ಬಿಡಿ ಆ ಗುಂಡಿಗಳು. ಅದನ್ನ ಕೇಳೋರೇ ಗತಿ ಇಲ್ದಂಗೆ ಆಗ್ಬಿಟ್ಟಿದೆ. ಗುಂಡಿ ಮುಚ್ಚಿ ಅಂತ ಸಿ ಎಂ ಹೇಳಿದ್ರು, ಡಿ ಸಿ ಎಂ ಹೇಳಿದ್ರು, ತರಾತುರಿಯಲ್ಲಿ ಗುಂಡಿ ಮುಚ್ಚಿಬಿಡೋದು, ನಾಳೆ ಹೋಗಿ ನೋಡಿದ್ರೆ ಆ ಗುಂಡಿ ಅವಸ್ಥೆ ಹಂಗೆ ಇರತ್ತೆ. ಅದನ್ನ ಸರಿಪಡಿಸೋ ಕೆಲಸ ಕೂಡ ಮಾಡ್ತಾ ಇಲ್ಲ. ಏನ್ ಆರ್ಡರ್ ಮಾಡಿದ್ರಾ ಸರಿ, ಏನೋ ಆ, ಕಾಟಾಚಾರಕ್ಕೆ ಹೋಗ್ಬೇಕು, ಕೆಲಸ ಮಾಡ್ಬೇಕು, ಬರ್ಬೇಕು, ಹಂಗಾಗ್ಬಿಟ್ಟಿದೆ ಈಗ. ಮೊದಲು ಅಲ್ಲಿ ಏನೆಲ್ಲ ಸಮಸ್ಯೆ ಆಗ್ತದೆ ಅದನ್ನು ಬಗೆಹರಿಸಿ ಸ್ವಾಮಿ, ಆಮೇಲೆ ಈ ಆರ್ ಎಸ್ ಎಸ್ ವಿಚಾರ ಎಲ್ಲವನ್ನು ಕೂಡ ತೆಗೆದುಕೊಳ್ಳಿ. ಅದನ್ನ ಬಿಟ್ಬಿಟ್ಟು ಮಾತೆತ್ತರೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ಬೇಕು. ಈಗ ಈ ಮುಂಚೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮೊದಲೇ ಹೇಳಿತ್ತು ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ತೀವಿ ಅಂತ. ನೀವು ಒಂದು ಸಂಘ ಸಂಸ್ಥೆಯನ್ನ ಬ್ಯಾನ್ ಮಾಡ್ಬೇಕಂತಂದ್ರೆ ಅದರ ಹಿನ್ನೆಲೆ ಮೊದಲು ನಿಮ್ಗೆ ಗೊತ್ತಿರಬೇಕು. ಅದರ ಹಿನ್ನೆಲೆ ಏನು, ಇನ್ನು ಭಾರತದ ಜೊತೆ ಅದರ ಸಂಬಂಧ ಯಾವ ರೀತಿ ಇದೆ. ಎಷ್ಟೋ ಒಂದು ಕೆಲವೊಂದಿಷ್ಟು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಭಾರತ ಸಂದಿಗ್ಧ ಪರಿಸ್ಥಿತಿಯನ್ನು ಎದುರಿಸುವಂತಹ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಭಾರತದ ಜೊತೆ ನಿಂತಿದೆ. ಅದೆಲ್ಲವನ್ನು ಕೂಡ ಪರಿಗಣಿಸ್ಬೇಕಾಗತ್ತೆ. ಏನಾಗ್ತಾ ಇದೆ, ಆರ್ ಎಸ್ ಎಸ್ ನ ಹಿನ್ನೆಲೆ ಏನು ಅನ್ನೋದು ಬಹಳ ಮುಖ್ಯವಾಗಿ ಬೇಕಾಗತ್ತೆ, ಅದನ್ನ ನೋಡ್ಬೇಕಾಗತ್ತೆ. ಆ ನಂತರ ನೀವು ಬ್ಯಾನ್ ಮಾಡೋ ವಿಚಾರ ಮಾತನಾಡ್ಬೇಕು, ಅಥವಾ ಈಗ ಏನ್ ಕಡಿವಾಣ ಹಾಕಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಅದೆಲ್ಲವೂ ಕೂಡ ಮಾತನಾಡ್ಬೇಕು. ಹತ್ತಕ್ಕೂ ಅಧಿಕ ಕಡೆ ಆರ್ ಎಸ್ ಎಸ್ ಜಮೀನುಗಳ ಎಸ್ ಕುರಿತು ಮಾತನಾಡ್ಲಿಕ್ಕೆ ಹಿಂದೂ ಮುಖಂಡರಾದಂತಹ ಭರತ್ ಶೆಟ್ಟಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಸರ್, ಈಗ ಎಷ್ಟೋ ಸಮಸ್ಯೆಗಳು ಭಾರತ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಬೆಂಗಳೂರಿನಲ್ಲೇ ರಸ್ತೆಗೊಂದು ಸಮಸ್ಯೆಗಳಿದಾವೆ, ರೋಡ್ಗೊಂದು ಸಮಸ್ಯೆಗಳಿದಾವೆ. ಅದನ್ನ ಬಗೆಹರಿಸೋದಕ್ಕೆ ಸರ್ಕಾರ ನೋಡ್ತಾನೆ ಇಲ್ಲ ಆ ಸಮಸ್ಯೆಗಳ ಬಗ್ಗೆ. ಜನರಿಂದ ಸರ್ಕಾರ, ಸರ್ಕಾರದಿಂದ ಜನ ಅಲ್ಲ. ಆದ್ರೆ ಆರ್ ಎಸ್ ಎಸ್ ಈಗ ಅವ್ರಿಗೊಂದು ದೊಡ್ಡ ವಿಚಾರ ಆಗ್ಬಿಟ್ಟಿದೆ. ಬ್ಯಾನ್ ಮಾಡ್ಬೇಕು ಅಂತ ಸಾಕಷ್ಟು ಸರ್ಕಸ್ ಮಾಡಿದ್ರು, ಅದ್ಯಾವುದು ಕೂಡ ಆಗಿಲ್ಲ. ಈಗ ನಾನಾ ಕಸರತ್ತನ್ನ ಮಾಡ್ತಾ ಇದ್ದಾರೆ ಆರ್ ಎಸ್ ಎಸ್ ನ ಕಟ್ ಹಾಕೋದಕ್ಕೆ.
ನೋಡ್ರಿ, ಹಗಲ್ ಕನಸು ಕಾಣುವಂತ ವ್ಯಕ್ತಿಗಳು ಯಾರು ಇದ್ರೆ ಅದು Priyank Kharge ಅಂತ ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಒಂದು ಮೂವತ್ತು ಸಾವಿರ ಜನ ಯುವಕರಿಗೆ ಒಂದು ಉದ್ಯೋಗ ದೊರಕುವಂತ ಒಂದು ಗೂಗಲ್ ಎ ತಂತ್ರಜ್ಞಾನ ಒಳಗೊಂಡಂತ ಒಂದು ಸಂಸ್ಥೆ ಇವತ್ತು ಕರ್ನಾಟಕಕ್ಕೆ ಬರ್ಬೇಕಿತ್ತು. ತಾನು ಸಚಿವನಾಗಿ ಮಾಡ್ಬೇಕಾಗಿದ್ದ ಕೆಲಸನ ಬಿಟ್ಟು ಇವತ್ತು ಯಾವುದೋ ಒಂದು ದೇಶದ ನನ್ನ ದೇಶದ ಒಂದು ರಕ್ಷಣೆಗೆ ಬದ್ಧ ಆಗಿರುವಂತ ಒಂದು ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ತೀನಿ, ಅದು ಚಟುವಟಿಕೆನ ಮಟ್ಟು ಹಾಕ್ತೀನಿ ಅಂತ ಹೋಗ್ತಾರಲ್ವಾ, ಇಂಥ ಅಂಧ ಒಂದು ಏನೇನು ಏನೇನ್ಬೋದು ಅಂದ್ರೆ ಆ ಇವರು ತಂದೆಯ ನೆರಳಿನಲ್ಲಿ ಬಂದಿರುವಂತ ಒಬ್ಬ ರಾಜಕಾರಣಿ, ಅವ್ರಿಗೆ ಮೂಲ ದೇಶದ ಒಂದು ಅರಿವಿಲ್ಲ, ದೇಶದ ಸಂಸ್ಕೃತಿನ ಯಾವ ರೀತಿ ಉಳಿಸ್ಬೇಕು ಅನ್ನೋದು ಗೊತ್ತಿಲ್ಲ.
ಹ್ಮ್
ರಾಜಕೀಯಕ್ಕೆ ಬಂದ್ಮೇಲೆ ತನ್ನ ಕೆಲಸ ಏನು, ತನ್ನ ವ್ಯಾಪ್ತಿಯಲ್ಲಿ ಬರುವಂತದ್ದು ಏನು, ಈ ಉದ್ಯೋಗ ಉದ್ಯೋಗದ ಸೃಷ್ಟಿ ಮಾಡಬೇಕು, ರಾಜ್ಯದಲ್ಲಿ ಆಗ್ತಿರುವಂತ ಅನಾಚಾರಗಳು, ಭ್ರಷ್ಟಾಚಾರಗಳು ಇವುಗಳನ್ನ ಕಡಿವಾಣ ಹಾಕೋದ್ ಬಿಟ್ಟು ಆರ್ ಎಸ್ ಎಸ್ ಮಾಡ್ತಿರುವಂತ ದೇಶಭಕ್ತ ಕೆಲಸಗಳನ್ನ ತಡೆ ಹಿಡಿತೀನಿ, ದೇಶಾಭಿಮಾನ ತಡೆ ಹಿಡಿತೀನಿ ಅಂತ ಹೊರಟಿದಿರಲ್ಲ, ಇಂಥ ಒಂದು ಅವಿವೇಕಿಗಳಿಗೆ ನಾನು ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ನೋಡಿ, ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘ ಅಂದ್ರೆ ಇದು ನಾವು ಸ್ವಯಂಕೃತವಾಗಿ ನಾವು ದೇಶ ಸೇವೆ ಮಾಡಕ್ ಹೋಗೋದು, ಭಾರತಾಂಬೆಯ ಸೇವೆ ಮಾಡಕ್ ಹೊರಟಿರುವಂತ ಒಂದು ಕಾಯಕಕ್ಕೆ ಮುಂದಾಗುವಂತ ಒಂದು ಸಂಸ್ಥೆ. ಇಲ್ಲಿ ಯಾವುದೇ ರೀತಿಯ ರಿಜಿಸ್ಟ್ರೇಷನ್ ಆಗಿ ನಾನು ಮಾಡ್ತೀನಿ ಅಂತ ಒಂದು ಅಪ್ಲಿಕೇಶನ್ ಹಾಕೊಂಡು ಹೋಗೋದ್ರಿಂದ ಸ್ವಯಂ ಪ್ರೇರಿತವಾಗಿ ನಮ್ಮನ್ನ ನಾವು ದೇಶದ ಒಂದು ಸೇವೆಗೆ ತೊಡಗಿಸುವಂತ ಒಂದು ಸಂಸ್ಥೆ. ನಮ್ಮನ್ನ ನಾವು ಸೇವೆಗೆ ತೊಡಗಿಸ್ಬೇಕಂದ್ರೆ ಇವ್ರದ್ದು ಪರ್ಮಿಷನ್ ತಗೋಬೇಕಾ ಮೇಡಮ್? ಈ ಪ್ರಿಯಾಂಕ ಖರ್ಗೆ ನಾವು ಪರ್ಮಿಷನ್ ತಗೋಬೇಕಾ, ಅಲ್ಲ ಕಾಂಗ್ರೆಸ್ ಸರ್ಕಾರದಿಂದ ನಾವು ಪರ್ಮಿಷನ್ ತಗೋಬೇಕಾ?
ಹ್ಮ್ ಹ್ಮ್
ನನ್ನ ತಾಯಿಯ ಸೇವೆ ಮಾಡಕ್ಕೆ ನಾನು ಬಂದಿರೋದು, ಯಾರೋ ಒಂದು ಯಾವ ಒಂದು ದೊಡ್ಡ ನಾಯಕನ ಅಪ್ಪನೇ ನನಗೆ ಬೇಡ.
ಹ್ಮ್
ನನ್ನ ದೇಶದ ಸೇವೆ ನಾನು ಮಾಡಕ್ಕೆ ಬದ್ಧನ ಇರ್ತೀನಿ, ನಾನು ಯಾವಾಗ್ಲೂ ಆರ್ ಎಸ್ ಎಸ್ ನ ಸ್ವಯಂ ಸೇವಕನಾಗಿರ್ತೀನಿ. ಅದೇ ಒಂದು ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡು ಬಂದಿರುವಂತ ಆರ್ ಎಸ್ ಎಸ್ ಇವತ್ತು ದೇಶದಲ್ಲಿ ಭ್ರಷ್ಟ ಇದು ಒಂದು ದುಷ್ಟಶಕ್ತಿನ ತಡೆಯುವಲ್ಲಿ ಒಂದು ಹೆಜ್ಜೆ ಮುಂದೆ ಹೆಜ್ಜೆ ಇಟ್ಟಿದೆ. ಇವತ್ತು ಎಷ್ಟೋ ಭಯೋತ್ಪಾದಕರು ಈ ಆರ್ ಎಸ್ ಎಸ್ ಒಂದು ತಂಡ, ದೇಶ ಕಾಯುವ ಪ್ರೇಮಿಗಳು, ದೇಶ ಪ್ರೇಮಿಗಳು ದೇಶನ ಕಾಯಕ್ಕೆ ಬದ್ಧವಾಗಿ ಒಂದು ಒಂಟಿ ಕಾಲಲ್ಲಿ ನಿಂತಿದ್ದಾರೆ ಅಂತ ಒಂದು ಸಂದೇಶ ರವಾನೆ ಆಗಿ ಎಷ್ಟೋ ಇವತ್ತು ದೇಶ ದ್ರೋಹಿಗಳು ಒಂಥರ ಭಯಭೀತರಾಗಿದ್ದಾರೆ. ಹಾಗಾಗಿ ಆರ್ ಎಸ್ ಎಸ್ ನ ಕಂಡ್ರೆ, ದೇಶ ಪ್ರೇಮಿಗಳನ್ನ ಕಂಡ್ರೆ ಭಯೋತ್ಪಾದಕರಿಗೆ ಭಯ ಆಗ್ತಿತ್ತು. ಅದು ಯಾಕೆ ಇವತ್ತು ಕಾಂಗ್ರೆಸ್ ಮನಸ್ಥಿತಿ ಇರುವಂತಹ ನಾಯಕರಿಗೆ ಭಯ ಆಗಿದೆ ಅನ್ನೋದು ಗೊತ್ತಾಗಿಲ್ಲ. ಹಾಗೆ ಪ್ರಿಯಾಂಕ ಖರ್ಗೆ ಅವ್ರಿಗೂ ಒಂದು ಸಂದೇಶ ನಮ್ಮ ಮಾಧ್ಯಮದ ಮುಖಾಂತರ ಒಂದು ಸಂದೇಶ ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್
ರಾಜ್ಯದಲ್ಲಿರುವಂತಹ ಭ್ರಷ್ಟಾಚಾರಗಳು, ಮಹಿಳೆಯರಿಗೆ ಇವತ್ತು ದೀಪಾವಳಿ ಬಂತು, ಅದು ಏನು ಫ್ರೀ ಸ್ಕೀಮ್ ಅಂತ ಕೊಟ್ಟಿದ್ರಿ, ಅವುಗಳನ್ನ ರಿಲೀಸ್ ಮಾಡ್ರಿ. ಒಂದು ಏನು ಮಹಿಳಾ ಮತ್ತು ಸಂಬಂಧಪಟ್ಟ ಇವತ್ತು ಎಷ್ಟೋ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳಾಗ್ತಿದೆ, ಕೊಲೆಗಳಾಗ್ತಿದೆ, ದರೋಡೆಗಳಾಗ್ತಿದೆ, ಇವುಗಳ ಬಗ್ಗೆ ಇದ್ ಮಾಡ್ರಿ, ಕಾನೂನು ತನ್ರಿ. ಅದು ಬಿಟ್ಟು ದೇಶ ಸೇವೆ ಮಾಡುವಂತ ಕಾರ್ಯಕರ್ತನ ನೀವು ತಡೆಯಕ್ಕೆ ಹೋಗ್ಬೇಡ್ರಿ, ಅದು ನಿಮ್ಮಿಂದ ಆಗ ಆಗದಿರೋಂತ ಕೆಲಸ. ನೀವು ಅಂತ ಕೃತ್ಯಕ್ಕೆ ಯಾವುದೇ ಯಾವುದೇ ಕೆಲಸಕ್ಕೂ ಕೈ ಹಾಕ್ಬೇಡಿ ಅಂತ ತಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಸಲಹೆ ಕೊಡ್ಲಿಕ್ಕೆ ಬಯಸ್ತೇನೆ ಮೇಡಮ್.
ಹ್ಮ್ ಸರ್, ಈಗ ಯಾವ ರೀತಿ ಆಗ್ಬಿಟ್ಟಿದೆ ಅಂತ ಅಂದ್ರೆ, ಈಗ ಎಷ್ಟೆಲ್ಲ ಸಮಸ್ಯೆಗಳಿದಾವೆ ಅದೆಲ್ಲವನ್ನು ಕೂಡ ಪರಿಹರಿಸುವ ಕೆಲಸವನ್ನ ಸರ್ಕಾರ ಮಾಡಬೇಕು. ಈಗ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಇದಾವೆ ಅದೆಲ್ಲವನ್ನು ಕೂಡ ಪರಿಹರಿಸದೆ ಅದನ್ನ ಮುಚ್ಚ ಹಾಕೋದಿಕ್ಕೆ ಆರ್ ಎಸ್ ಎಸ್ ವಿಚಾರವನ್ನ ಮುನ್ನೆಲೆಗೆ ತಂದಿದ್ದಾರೆ, ಡೈವರ್ಟ್ ಮಾಡ್ತಿದ್ದಾರೆ ಅಂತ ಸಾರ್ವಜನಿಕರು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್.
ಖಂಡಿತ ಮೇಡಮ್, ನೂರಕ್ಕೆ ನೂರು ಸತ್ಯ. ಇವತ್ತು ನೋಡಿ, ಎ ಖಾತಾ ಎ ಖಾತಾ ಮತ್ತೆ ಬಿ ಖಾತಾಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಲ್ಲಿ ಓ ಸಿ ಮತ್ತೆ ಸಿ ಸಿ ಇಲ್ಲದೆ ಯಾವುದೇ ರೀತಿಯ ಕರೆಂಟ್ಗಳನ್ನ ಕೊಡಲ್ಲ ಮತ್ತೆ ನೀರುಗಳ ಸೌಲಭ್ಯನ ಕೊಡಲ್ಲ ಅಂತ ತಡೆ ಹಿಡಿದ್ರು. ಆದ್ರೆ ಏಕಾಏಕಿ ಇವತ್ತು ಬಿಜೆಪಿ ಇದು ಕಾಂಗ್ರೆಸ್ ದೀಪಾವಳಿ ಬಂಪರ್ ಆಫರ್ ಅಂತೇಳಿ ಜನರನ್ನ ಯಾವ ರೀತಿ ಯಾಮಾರಿಸ್ತಿದ್ದಾರೆ ಅಂದ್ರೆ, ಒಬ್ಬ ಬಿ ಖಾತಾ ಹೊಂದಿರುವಂತ ಖಾತೆದಾರನು ಅವನು ಯಾವುದೇ ಎಲ್ಲಾ ರೀತಿಯ ಟ್ಯಾಕ್ಸ್ಗಳನ್ನ ಸರ್ಕಾರಕ್ಕೆ ಕಟ್ಟಿರ್ತಾನೆ. ಈಗ ಅದನ್ನ ಮತ್ತೆ ಎ ಖಾತಾ ಮಾಡಕ್ಕೆ ನಿಮಗೆ ನೂರ್ ದಿನ ಅವಧಿ ಕೊಡ್ತೀವಿ ಅಂತೇಳಿ ದಾರಿ ತಪ್ಪಿಸ್ತಿದ್ದಾರೆ. ಅದರಲ್ಲೂ ಅಷ್ಟೇ ಎಷ್ಟೋ ಸಾವಿರ ಕೋಟಿ ಸ್ಕ್ಯಾಮ್ಗಳಾಗ್ತಿದೆ. ಅದೇ ಅಲ್ಲದೆ ಬಡವ್ರನ್ನ ಒಂದು ಚಿತ್ರಹಿಂಸೆ ಕೊಡುವಂತ ಸ್ಕೀಮ್ ಅದು. ಇವತ್ತು ಬಿ ಖಾತಾಯಿಂದ ಎ ಖಾತಾಕ್ಕೆ ಏನು ಮಾರ್ಪಾಡು ಮಾಡ್ತಿರಲ್ಲ, ಈ ಬರೀ ನೂರ್ ದಿನ ಕೊಟ್ಟು ಸ್ಕೀಮ್ ನ ಪ್ರಾರಂಭ ಮಾಡಿದ್ದಾರೆ ಅದು. ಅದಲ್ಲದೆ ಈಗ ಮತ್ತೆ ಸಮೀಕ್ಷೆ ಅಂತ ಹೊರಟಿದ್ದಾರೆ. ಅದರಲ್ಲಿ ತಲೆನೂ ಇಲ್ಲ ಬುಡನೂ ಇಲ್ಲ ಅಂತ ಸಮೀಕ್ಷೆ ಅದು. ನಿಮ್ಮನೇಲಿ ಚಿನ್ನ ಎಷ್ಟಿದೆ, ನಿಮ್ಮನೆ ಒಡವೆ ಎಷ್ಟಿದೆ, ನಿಮ್ಮನೇಲಿ ಎಷ್ಟು ಆ ಕಾರ್ಗಳಿದೆ, ಇವೆಲ್ಲವನ್ನು ತಗೊಂಡು ಒಂದು ಜನಸಾಮಾನ್ಯರ ಎಲ್ಲಾ ಡಾಟಾಗಳನ್ನ ಈ ಸೈಬರ್ ಕ್ರೈಮಿಗೆ ಕೊಡುವಂತ ಸಿಸ್ಟಮ್ ತಂದಿಟ್ಟಿದ್ದಾರೆ ಈ ಜನಗಣತಿ ಇದರಲ್ಲಿ. ಅದ್ರ ಜೊತೆಗೆ ಇವತ್ತು ರಸ್ತೆ ಗುಂಡಿಗಳು, ಎಂತ I T B T ಕಂಪ್ನಿಗಳು ರಾಜ್ಯನ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗ್ತಿದೆ, ಇವೆಲ್ಲವೂ ಅಷ್ಟೇ. ನೀವು ಹೇಳ್ದಂಗೆ ಸರ್ಕಾರಿ ತನ್ನ ಒಂದು ಕಾರ್ಯವೈಖರಿಯನ್ನು ಮರೆಮಾಚಕ್ಕೆ ಇವತ್ತು ಆರ್ ಎಸ್ ಎಸ್ ನ ಹೆಸರನ್ನ ಮುಂದೆ ತಂದು ಇವರು ಜನರನ್ನ ದಾರಿ ತಪ್ಪಿಸ್ತಿದ್ದಾರೆ, ದಿಕ್ ತಪ್ಪಿಸುವಂತ ಕೆಲಸಗಳಾಗ್ತಿದೆ. ಇದಕ್ಕೆ ಕಡಿವಾಣ ಸಾರ್ವಜನಿಕರಾಗಿ ಮತ್ತೆ ತಮ್ಮ ಮಾಧ್ಯಮದವರಾಗಿ, ಇದನ್ನ ಕಡಿವಾಣ ಮಾಧ್ಯಮದವರೇ ಹೆಚ್ಚೆಚ್ಚಾಗಿ ಕಾಂಗ್ರೆಸ್ನ ಚೀಮಾರಿ ಹಾಕುವ ಮುಖಾಂತರ ನೀವು ಅವ್ರನ್ನ ತಿದ್ದುವಂತ ಕೆಲಸಗಳಾಗ್ಬೇಕು ಮೇಡಮ್.
ಸರ್, ಈಗ ಇವರು ಕಾಂಗ್ರೆಸ್ ಸರ್ಕಾರ ಈಗ ಏನ್ ಅಧಿಕಾರದಲ್ಲಿದೆ, ಅಧಿಕಾರಕ್ಕೆ ಬರುವ ಮುನ್ನವೇ ಒಂದು ಪ್ರಣಾಳಿಕೆ ಅಂತ ಸಿದ್ಧಪಡಿಸ್ತಾರೆ. ಪ್ರತಿಯೊಂದು ಪಕ್ಷದವರು ಕೂಡ ಪ್ರಣಾಳಿಕೆನ ಇಟ್ಕೊಂಡೇ ಅಧಿಕಾರಕ್ಕೆ ಬರೋದು, ಕೆಲವೊಂದಿಷ್ಟು ಸಿದ್ಧಾಂತಗಳನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ.
ಹೌದೌದು.
ಆದ್ರೆ ಪ್ರಾರಂಭದಲ್ಲೇ ಹೇಳ್ಬಿಟ್ಟಿದ್ರು ಆರ್ ಎಸ್ ಎಸ್ ನ ನಾವು ಬ್ಯಾನ್ ಮಾಡ್ತೀವಿ ಅಧಿಕಾರಕ್ಕೆ ಬಂದಾಕ್ಷಣ ಅಂತ. ಈಗ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರಾ? ಅದೊಂದೇ ಕಾರಣಕ್ಕೆ ಬ್ಯಾನ್ ಮಾಡ್ಬೇಕು ಅಂತ ಮೊದಲು ಏನ್ ಹೇಳಿದ್ರಲ್ಲ, ಅದಕ್ಕೋಸ್ಕರನೇ ಈ ರೀತಿಯ ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರಾ ಅಂತ.
ಅಲ್ಲ, ಎಂತ ಮೂರ್ಖರು ಮೇಡಮ್ ನೋಡಿ. ಆರ್ ಎಸ್ ಎಸ್ ಅನ್ನೋದು ಮೂಲ ಅದನ್ನ ಅರಿವೇ ಇಲ್ಲ ಅವ್ರಿಗೆ. ಆರ್ ಎಸ್ ಎಸ್ ಅನ್ನೋದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇದು ಯಾರ ಒಂದು ಅಪ್ಪನ ಸ್ವತ್ತು ಅಲ್ಲ. ಯಾರೊಬ್ಬರ ತಂದೆಯ ನೆರಳಲ್ಲಿ ಬಂದು ಅಧಿಕಾರ ಪಡ್ಕೊಂಡು ಇವತ್ತು ಕೇಂದ್ರ ಸರ್ಕಾರ, ಕೇಂದ್ರದ ರಾಜ್ಯ, ಕೇಂದ್ರ ಮಟ್ಟದಲ್ಲಿ ದೊಡ್ಡ ಹೆಸರಿದೆ, ರಾಜ್ಯದಲ್ಲಿ ನಾನು ನೆಕ್ಸ್ಟ್ ಮುಂದುವರೆದ ದಿನಗಳಲ್ಲಿ ನಾನು ಸಿ ಎಂ ಆಗ್ಬೋದು ಅಂತ ಕನಸಿನ ಕಾಣ್ತಿದಾರಲ್ವಾ, ಇದನ್ನ ಅವರು ನಿಲ್ಲಿಸ್ಲಿ.
ಹ್ಮ್
ಯಾಕಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಅನ್ನೋದು, ಸಂಘ ಅನ್ನೋದು ಯಾರ ಅಂಡರಲ್ಲೂ ಬರಲ್ಲ, ಯಾರ ಸೊತ್ತು ಕೂಡ ಅಲ್ಲ, ಈ ದೇಶದ ಸೊತ್ತು. ನಾವೆಲ್ಲ ಸ್ವಯಂ ಸೇವಕರು. ಸ್ವಯಂ ಸೇವಕ ನಮ್ಮ ಇಚ್ಛೆ ಅನುಸಾರವಾಗಿ ಬಂದು ಸೇವೆ ಮಾಡೋದು, ಭಾರತಾಂಬೆಯ ಸೇವೆ ಮಾಡ್ತಿರೋದು, ಈ ತಾಯಿ ಭೂಮಿಯ ಭೂಮಿ ತಾಯಿಗೆ ಸೇವೆಗೆ ಮುಡಿಪಾಗಿಡುವಂತ ಕಾರ್ಯಕರ್ತರು. ಅದನ್ನ ಅವ್ರಿಗೆ ಅರಿವು ಮೂಡಿಸ್ಬೇಕು ಮೇಡಮ್. ತಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆ ಈ ಒಂದು ಎಚ್ಚರಿಕೆ ಸಂದೇಶನ ಕೊಟ್ಟು ಅವ್ರಿಗೆ ಅರಿವು ಮೂಡಿಸ್ರಿ. ಜನರು ಜಾಗೃತರಾಗಿದ್ದಾರೆ, ನಿಮ್ಮಂತ ಒಂದು ಗುಲಾಮ ಪದ್ಧತಿಯಲ್ಲಿ ಇಲ್ಲ ಇವತ್ತು. ಎಲ್ಲರೂ ನಮ್ಮ ದೇಶ, ನಾಡು, ನುಡಿ, ದೇಶ ಅಂತ ಬಂದಾಗ ವಾಲಂಟಿಯರ್ ಆಗಿ ಬಂದು ಸೇವೆ ಮಾಡಕ್ಕೆ ಮುಂದಾಗಿದೀವಿ ಅನ್ನೋದು ಒಂದು ಸ್ಪಷ್ಟ ನಿಲುವಿದೆ ಆರ್ ಎಸ್ ಎಸ್ಗೆ. ಆರ್ ಎಸ್ ಎಸ್ ಅಲ್ಲ, ಆರ್ ಎಸ್ ನ ಎಸ್ ಎಸ್ ನ ನಂಬುವಂತ ಕಾರ್ಯಕರ್ತರಿಗೆ ಸ್ಪಷ್ಟ ನಿಲುವಿದೆ. ಇದು ನನ್ನ ದೇಶ, ಇದು ನನ್ನ ರಾಜ್ಯ, ಇದು ನನ್ನ ಭೂಮಿ ಅನ್ನೋದು ಅರಿವಿದೆ ಮೇಡಮ್.
ಸರ್, ಈಗ ಹಿಂದೂ ವಿರೋಧಿ ಕಾಂಗ್ರೆಸ್ ಅಂತ ಎಷ್ಟೋ ಜನ ಈಗ ಬಿಜೆಪಿ ಅವರೆಲ್ಲರೂ ಕೂಡ ಆರೋಪವನ್ನ ಮಾಡ್ತಾ ಇದ್ರು, ಕೆಲವೊಂದಿಷ್ಟು ಹಿಂದೂಗಳು ಕೂಡ ಆರೋಪವನ್ನ ಮಾಡ್ತಾ ಇದ್ರು. ಈ ನಡುವೆ ಈ ರೀತಿಯಾಗಿ ಆರ್ ಎಸ್ ಎಸ್ ವಿರುದ್ಧವಾಗಿ ಈಗ ಏನು ನಿರ್ಧಾರಗಳು ಮಾಡ್ತಾ ಇದ್ದಾರೆ, ಅದೆಲ್ಲವೂ ಕೂಡ ಬೇಕಿತ್ತ, ಅವಶ್ಯಕತೆ ಇತ್ತ ಸರ್ಕಾರಕ್ಕೆ ಅಂತ?
ಆದ್ರೆ ಜನಸಾಮಾನ್ಯರು ನೋಡಿ, ಯಾವುದೋ ಫ್ರೀ ಫ್ರೀ ಸ್ಕೀಮ್ ಕೊಡ್ತಾರೆ ಅಂತ ಆ ಪಕ್ಷಕ್ಕೆ ಓಟ್ ಹಾಕಿ ಇವತ್ತೆಲ್ಲ ಅನುಭವಿಸ್ತಿದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಅವ್ರಿಗೆಲ್ಲ ಅರಿವಾಗಿರುತ್ತೆ. ಸಾಮಾನ್ಯ ಜನರು ಇವತ್ತು ಎಚ್ಚೆತ್ಕೋಬೇಕು. ನೋಡಿ, ನಿಮ್ಮ ಈ ಫ್ರೀ ಸ್ಕೀಮ್ಗೋಸ್ಕರ, ಗುಲಾಮ ಪದ್ಧತಿಗೋಸ್ಕರ ನನ್ನ ತನ್ನ ಒಂದು ಅಮೂಲ್ಯವಾದ ಮತಗಳನ್ನ ಮಾರ್ಕೊಂಡ್ರಲ್ಲ, ದೇಶನ ದೇಶನ ಇವತ್ತು ವಿಭಜನೆ ಮಾಡಕೊಟ್ಟಿದ್ದಾರೆ. ಇವತ್ತು ಏನು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೆ ಇವ್ರು ಮಾತ್ರ ಕಾಂಗ್ರೆಸ್ ಸರ್ಕಾರ, ರಾಜ್ಯದಲ್ಲಿರುವಂತ ಕಾಂಗ್ರೆಸ್ ಸರ್ಕಾರ ಸಾಬ್ರಕ ಸಾಥ್ ಸಾಬ್ರಕ ವಿಕಾಸ್ ಅನ್ಕೊಂಡಿದ್ದಾರೆ. ಅಂದ್ರೆ ಹಿಂದೂಗಳನ್ನ ಒಂದು ಗಣೇಶ ಹಬ್ಬ ಬಂದ್ರು ನಿರ್ಬಂಧನೆ ಹಾಕೋದು, ದೀಪಾವಳಿ ಬಂದ್ರೆ ನಿರ್ಬಂಧನೆ ಹಾಕೋದು, ಸಾರ್ವಜನಿಕ ಸ್ಥಳಗಳಲ್ಲಿ ಬರೀ ಹಿಂದೂಗಳು ಮಾತ್ರ ಆಚರಣೆಗಳು, ಯಾವುದೇ ಒಂದು ಹಬ್ಬ ಹರಿದಿನಗಳು ಬಂದ್ರೆ ನಿರ್ಬಂಧನೆ ಇರುವಂತದ್ದು. ಆದ್ರೆ ಶುಕ್ರವಾರಗಳು ಬಂದ್ರೆ ಸಾರ್ವಜನಿಕವಾಗಿ ರಸ್ತೆಗಳಲ್ಲಿ ಒಂದು ನಮಾಜ್ಗಳು ನಡೀತಿದೆ. ಕಾನೂನು ಕಾನೂನು ಉಲ್ಲಂಘನೆ ಮಾಡ್ಕೊಂಡು ಹೆಲ್ಮೆಟ್ ಇಲ್ಲದೆ ಐದೈದು ಜನ ಆರಾರು ಜನ ಟೂ ವೀಲರ್ ಅಲ್ಲಿ ತೆರಳ್ತಾರೆ. ಅದನ್ನ ಯಾಕೆ ನಿರ್ಬಂಧನೆ ಆಗ್ತಿಲ್ಲ, ತಡೀತಿಲ್ಲ? ನೀವಂದ್ರೆ ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಒಂದು ಸುಣ್ಣ ಹಾಕುವಂತ ಕೆಲಸಗಳನ್ನ ಯಾಕೆ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಅನ್ನೋದು ಜನಸಾಮಾನ್ಯರಿಗೂ ಅರಿವಾಗ್ಬೇಕು. ಮತ್ತೆ ಆ ಒಂದು ಏನು ಇವತ್ತು ಮಾರಾಟ ಆಗಿರುವಂತ ಮತಗಳು ಏನು ಇವು ಆಮಿಷ ಒಡ್ಡಿ ಇವ್ರು ಏನು ಫ್ರೀ ಸ್ಕೀಮು ಇನ್ನೊಂದು ಮತ್ತೊಂದು ಅಂತ ಕೊಟ್ರಲ್ವಾ, ಇದಕ್ಕೆಲ್ಲ ಮಾರು ಹೋಗಿ ಜನ ತನ್ನ ತನ್ನ ಒಂದು ಅಸ್ತಿತ್ವನ ಮಾರ್ಕೊಂಡ್ರಲ್ಲ, ಅವ್ರಿಗೆ ಇವತ್ತು ಅರಿವಾಗ್ಬೇಕು. ದೇಶ ಮೊದಲು, ನಾವೆಲ್ಲವನ್ನು ನಮ್ಮ ತನನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದಂತ ಇವಾಗ ಅರಿವು ಆಗ್ತಿದೆ ಸಾರ್ವಜನಿಕರಿಗೆ.
ಸರ್, ಕೊನೆಯದಾಗಿ ಸರ್ಕಾರಕ್ಕೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್? ಏನಾರು ಎಚ್ಚರಿಕೆ ಕೊಡ್ತೀರಾ ಅಥವಾ ಮನವಿ ಮಾಡ್ಕೋತೀರಾ, ಏನು ಹೇಳ್ತೀರಾ ಸರ್?
ನೋಡಿ, ಜನಸಾಮಾನ್ಯರು ನಿಮ್ಮನ್ನ ಆರಿಸಿ ಕಳಿಸಿರೋದು, ಜ ಸರ್ಕಾರ ಆರಿಸಿ ಕಳಿಸಿರೋದು ಕಾಂಗ್ರೆಸ್ ಸರ್ಕಾರನ ಅಭಿವೃದ್ಧಿ ಮಾಡ್ಬೋದು ಅನ್ನೋ ಒಂದು ಚಿಂತನೆಯಿಂದ ನಿಮ್ಗೆ ಓಟ್ ಹಾಕಿದ್ರು, ನೀವು ಫ್ರೀ ಸ್ಕೀಮ್ ಕೊಟ್ರಿ, ಓಟ್ ಹಾಕಿದ್ರು. ಆದ್ರೆ ಇವತ್ತು ದುರಂತ ಏನು ಅಂದ್ರೆ, ನಿಮ್ಮ ಸ್ವಾರ್ಥಕ್ಕೆ ನಾನು ಮುಖ್ಯಮಂತ್ರಿ ಆಗ್ಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತ ಒಂದು ತಂಡ ರಚನೆ ಆದ್ರೆ, ಇನ್ನೊಂದು ತಂಡ ನಾನು ಮುಖ್ಯಮಂತ್ರಿ ಸ್ಥಾನದಿಂದ ಯಾವ ರೀತಿ ಭದ್ರ ಆಗ್ಬೇಕು ಅನ್ನೋದು ಇನ್ನೊಂದು ತಂಡ ಡಿಸೈಡ್ ಆಗಿದೆ. ಹಾಗಾಗಿ ಇವರು ಕುರ್ಚಿ ಗಲಾಟೆಗಳನ್ನ ಬಿಟ್ಟು ಇವತ್ತು ರಾಜ್ಯದಲ್ಲಿ ಅನೇಕ ಒಂದು ತೊಂದರೆಗಳಿದೆ, ಅದನ್ನ ಬಗೆಹರಿಸಿ, ರಸ್ತೆಗಳನ್ನ ಸರಿ ಮಾಡ್ರಿ. ಇವತ್ತು ಎಷ್ಟೋ ಜೀವಗಳು ಬಲಿಯಾಗಿದ್ದಾವೆ, ಅವೆಲ್ಲ ಒಂದು ಒಂದು ಅವ್ರಿಗೆ ಅವ್ರ ಜೀವನಕ್ಕೂ ಅವರು ಒಂದು ಅವರು ಒಂದು ಆ ರೋಡ್ಗಳನ್ನ ರೆಡಿ ಮಾಡ್ರಿ. ಅದೇ ರೀತಿ ಒಂದು ಸಾಮಾನ್ಯ ಯುವಕರಿಗೆ ಒಂದು ಕೆಲಸ ಕೊಡಿಸೋ ನಿಟ್ಟಿನಲ್ಲಿ ಇವತ್ತು ಅಭಿವೃದ್ಧಿ ಮಾಡ್ರಿ, ರಾಜ್ಯನ ಅಭಿವೃದ್ಧಿ ಮಾಡಿ ಅಂತ ಒಂದು ಸಂದೇಶ ಹೇಳಲಿಕ್ಕೆ ಬಯಸ್ತೇನೆ.
Okay sir, thank you sir Ashwaveega news ಜೊತೆ ಮಾತನಾಡಿದ್ಕೆ. ಸರ್ಕಾರ ಈಗಲಾದ್ರೂ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಮುಂದಿನ ನಡೆ ಏನು ಅನ್ನೋದು ಬಹಳ ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಆರ್ ಎಸ್ ಎಸ್ ವಿಚಾರವೇ ಮುಂದುವರ್ಸ್ಕೊಂಡು ಹೋಗುತ್ತಾ ಅಥವಾ ಈಗಿರುವ ಸಮಸ್ಯೆಗಳನ್ನ ಬಗೆಹರಿಸುವ ಕೆಲಸವನ್ನ ಸರ್ಕಾರ ಮಾಡುತ್ತಾ ನೋಡ್ಬೇಕಾಗತ್ತೆ. ದೇಶದಾದ್ಯಂತ ಆರ್ ಎಸ್ ಎಸ್ ಟಾರ್ಗೆಟ್ ಮಾಡಿದ ಕಾಂಗ್ರೆಸ್ ಕರ್ನಾಟಕದ ಬಳಿಕ ದೇಶಾದ್ಯಂತ ಆರ್ ಎಸ್ ಎಸ್ ನ ಟಾರ್ಗೆಟ್ ಮಾಡಿದೆ. ಕಾಲೇಜುಗಳಲ್ಲಿ ಆರ್ ಎಸ್ ಎಸ್ ಎಬಿವಿಪಿ ನಿಷೇಧಕ್ಕೆ ಕಾಂಗ್ರೆಸ್ ಆಗ್ರಹ ಮಾಡ್ತಾ ಇದೆ. ಶಾಲಾ ಕಾಲೇಜುಗಳಲ್ಲಿ ಎಬಿವಿಪಿ ಸಂಘಟನೆ ಇರಬಾರ್ದಂತೆ. ಎಲ್ಲಾ ವಿವಿಗಳಲ್ಲಿ ಎಬಿವಿಪಿ ನಿಷೇಧಕ್ಕೆ ಕಾಂಗ್ರೆಸ್ ಆಗ್ರಹ ಮಾಡ್ತಾ ಇದೆ. ಕಾಂಗ್ರೆಸ್ನ ಎನ್ಎಸ್ಯುಐ ವಿದ್ಯಾರ್ಥಿ ಸಂಘಟನೆಗೊಂದು ನ್ಯಾಯ, ಆರ್ ಎಸ್ ಎಸ್ ನ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ಗೊಂದು ನ್ಯಾಯ, ಇದ್ಯಾವ ರೀತಿ ನ್ಯಾಯ ಒದಗಿಸ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. N S U I S F ಐಗೆ ಇಲ್ಲದ ಬ್ಯಾನ್ ಕೂಗು ಎಬಿವಿಪಿ ಮಾತ್ರ ಯಾಕೆ ಈ ರೀತಿಯ ಕೂಗು ಯಾಕೆ ಕೇಳ ಬರ್ತಾ ಇದೆ? ದೇಶಾದ್ಯಂತ ಆರ್ ಎಸ್ ಎಸ್ ನ ಕಾಂಗ್ರೆಸ್ ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋದಕ್ಕೆ ಇದೊಂದು ಪುಷ್ಟಿ ಅಂತ ಹೇಳಬಹುದು. ಕರ್ನಾಟಕದ ಬಳಿಕ ದೇಶಾದ್ಯಂತ ಆರ್ ಎಸ್ ಎಸ್ ನ ಟಾರ್ಗೆಟ್ ಮಾಡ್ತಾ ಇದೆ. ಕಾಲೇಜುಗಳಲ್ಲಿ R S S A B V P ನಿಷೇಧಕ್ಕೆ ಕಾಂಗ್ರೆಸ್ ಆಗ್ರಹ ಮಾಡ್ತಾ ಇದೆ. ಶಾಲಾ ಕಾಲೇಜುಗಳಲ್ಲಿ ಎಬಿವಿಪಿ ಸಂಘಟನೆ ಇರಬಾರ್ದಂತೆ, ಯಾವ ಕಾರಣಕ್ಕಂತೂ ಗೊತ್ತಿಲ್ಲ. ಬೇರೆ ಸಂಘಟನೆಗಳನ್ನ ಯಾವುದೇ ರೀತಿಯ ಬ್ಯಾನ್ ಮಾಡ್ಲಿಕ್ಕೆ ಮುಂದಾಗ್ತಾ ಇಲ್ಲ ಸರ್ಕಾರ. ಎಬಿವಿಪಿ ನಿಷೇಧಕ್ಕೆ ಮಾತ್ರ ಈಗ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಆಗ್ರಹ ಕೂಡ ಕೇಳ ಬರ್ತಾ ಇದೆ. ಎನ್ ಎಸ್ ಯು ಐ ವಿದ್ಯಾರ್ಥಿಗಳಿಗೆ ಇಲ್ಲದಂತ ಈ ಒಂದು ಕಾನೂನು ಸುವ್ಯವಸ್ಥೆ ಆರ್ ಎಸ್ ಎಸ್ಗೆ ಯಾಕೆ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಎಬಿವಿಪಿ ಮಾತ್ರ ಯಾಕೆ ಈ ಒಂದು ನಿಯಮವನ್ನು ಅನುಸರಿಸ್ತಾ ಇದ್ದೀರಾ? ಇಷ್ಟೊಂದು ಕೂಗು ಆಗ್ರಹಗಳು ಅವಶ್ಯಕತೆ ಇದೆಯಾ, ಅನಿವಾರ್ಯತೆ ಇದೆಯಾ? ದೇಶದಾದ್ಯಂತ ಈಗ ಆರ್ ಎಸ್ ಎಸ್ ನ ಕಾಂಗ್ರೆಸ್ ಸರ್ಕಾರ ಟಾರ್ಗೆಟ್ ಮಾಡಿದಂತೆ ಕಾಣ್ತಾ ಇದೆ ಮೇಲ್ನೋಟಕ್ಕಂತೂ. ಇಷ್ಟು ದಿನ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಬೇಕು ಅಂತ ಕೆಲವೊಂದಿಷ್ಟು ಪ್ಲಾನಿಂಗ್ ಅನ್ನ ಮಾಡಿದ್ರು, ಕಸರತ್ತನ್ನ ಮಾಡಿದ್ರು, ಅದು ಯಾವುದು ಕೂಡ ಸಕ್ಸಸ್ ಆಗ್ಲಿಲ್ಲ. ಆ ನಂತರ ಕಾರ್ಯಚಟುವಟಿಕೆಗಳಿಗೆ ಬ್ರೇಕ್ ಹಾಕ್ಬೇಕು, ಈ ರೀತಿಯಾಗಿ ಮೂಗ್ದಾರ ಹಾಕ್ಬೇಕು ಅಂತ ಪ್ರಯತ್ನ ಪಟ್ರು. ಅದಾದ ನಂತರ ಈಗ ನೋಡಿದ್ರೆ ಜಮೀನು ವಿಚಾರ, ಜಾಗದ ವಿಚಾರವಾಗಿ ಈಗ ಏನು ಜಾಗಗಳು ಮಂಜೂರಾಗಿತ್ತು ಅದರ ಬಗ್ಗೆ ಈಗ ಪರಿಶೀಲನೆ ಮಾಡ್ಲಿಕ್ಕೆ ಅಂತ ಪ್ಲಾನ್ ಮಾಡಿದ್ರು. ಆದ್ರೆ ಈಗ ಏನ್ ಕಾಲೇಜ್ಗಳಿಗೂ ಕೂಡ ಹೋಗ್ಬಿಟ್ಟಿದೆ. ದೇಶಾದ್ಯಂತ ಕಾಂಗ್ರೆಸ್ನ ಟಾರ್ ಕಾಂಗ್ರೆಸ್ ಈಗ ಆರ್ ಎಸ್ ಎಸ್ ನ ಟಾರ್ಗೆಟ್ ಮಾಡ್ತಾ ಇದೆ ಎಂಬ ಪ್ರಶ್ನೆ ಸದ್ಯಕ್ಕಂತೂ ಮೂಡ್ತಾ ಇದೆ. ಎಬಿವಿಪಿ ಮಾತ್ರ ಈಗ ಕೆಲವೊಂದಿಷ್ಟು ಕಾನೂನು ನಿಯಮಗಳು ಈಗ ಅಡೆತಡೆ ಆಗ್ತಾ ಇದೆ. ಎಬಿವಿಪಿ ಬ್ಯಾನ್ ಮಾಡ್ಬೇಕು ಅಂತ ಕೂಗು ಕೇಳಿ ಬರ್ತಾ ಇದ್ದಂತೆ ಕಾಂಗ್ರೆಸ್ ಅವರು ಆಗ್ರಹ ಮಾಡ್ತಾ ಇದ್ದಾರೆ. ರಾಜ್ಯದಾದ್ಯಂತ ಆರ್ ಎಸ್ ಎಸ್ ಪಥ ಸಂಚಲನ ಟಾರ್ಗೆಟ್. ಹಲವು ಜಿಲ್ಲೆಗಳಲ್ಲಿ ಆರ್ ಎಸ್ ಎಸ್ ಪಥ ಸಂಚಲನಕ್ಕೆ ಸರ್ಕಾರ ಅಡ್ಡಿಪಡಿಸ್ತಾ ಇದೆ. ರೂಲ್ಸ್ ನೆಪದಲ್ಲಿ ಆರ್ ಎಸ್ ಎಸ್ ಪಥ ಸಂಚಲನಕ್ಕೆ ಸರ್ಕಾರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಚಿತ್ತಾಪುರ, ಚಾಮರಾಜನಗರದಲ್ಲಿ ಪಥ ಸಂಚಲನಕ್ಕೆ ಭಾರಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತುಮಕೂರಿನಲ್ಲಿ ಆರ್ ಎಸ್ ಎಸ್ ಮಾರ್ಚ್ಗೆ ಇನ್ನೂ ಕೂಡ ಅನುಮತಿ ಕೊಟ್ಟಿಲ್ವಂತೆ. ಇದೇ ಕಾರಣಕ್ಕೆ ಹೇಳಿದ್ರ ಅಂತ ಹುಬ್ಬಳ್ಳಿಯಲ್ಲಿ ಆರ್ ಎಸ್ ಎಸ್ ಕಚೇರಿಗೆ ಮುತ್ತಿಗೆ ಹಾಕೋದಕ್ಕೆ ಯತ್ನ ಮಾಡಿದ್ದಾರಂತೆ ಆರ್ ಎಸ್ ಎಸ್ ಟಾರ್ಗೆಟ್ ಮಾಡಿ. ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರ ಈಗ ಕ್ಯಾತೆ ತೆಗಿತಾ ಇದೆಯೇ. ಈಗ ರೂಲ್ಸ್ ನೆಪದಲ್ಲಿ ಆರ್ ಎಸ್ ಎಸ್ ಪಥ ಸಂಚಲನಕ್ಕೂ ಕೂಡ ಈಗ ಸರ್ಕಾರ ಭಾರಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಇಷ್ಟು ದಿನ ಏನ್ ಹೇಳಿದ್ರು, ಆಯ್ತು ನೀವ್ ಎಲ್ ಬೇಕಾದ್ರೂ ಪ್ರೋಗ್ರಾಮ್ಸ್ ಮಾಡ್ಕೊಳ್ಳಿ, ಪಥಸಂಚಲನ ಮಾಡ್ಕೊಳ್ಳಿ, ಬೈಠಕ್ ಮಾಡ್ಕೊಳ್ಳಿ, ಏನಾದ್ರೂ ಮಾಡಿ ಸರ್ಕಾರದ ಅನುಮತಿಯನ್ನ ಪಡೆದ್ರೆ ಸಾಕು ಅಂತ ಹೇಳ್ತಾ ಇದ್ರು. ಈಗ ಅನುಮತಿ ಪಡೆಯೋದೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಈಗ ಎಲ್ಲಾದ್ರೂ ಹೋಗ್ಲಿ ಅನುಮತಿ ಕೊಡಿ ಸ್ವಾಮಿ ಅಂತಂದ್ರೆ ಕೊಡ್ತಾ ಇಲ್ವಂತೆ. ಯಾವ ಕಾರಣಕ್ಕೆ ಕೊಡ್ತಾ ಇಲ್ಲ? ಶಾಂತಿಯುತವಾಗಿ ನಾವು ಪಥಸಂಚಲನ ಮಾಡ್ತೀವಿ, ಯಾರಿಗೂ ಕೂಡ ತೊಂದರೆ ಕೊಡಲ್ಲ, ಅನುಮತಿ ಕೊಡಿ ಅಂತ ಹೋಗಿ ಕೇಳಿದ್ರೆ ಅನುಮತಿ ಕೊಡ್ತಾ ಇಲ್ವಂತೆ. ಕೇವಲ ಒಂದು ಕಡೆ ಅಷ್ಟೇ ಅಲ್ಲ, ಎಲ್ಲಾ ಕಡೆಯೂ ಕೂಡ ಇದೇ ಆಗ್ತಾ ಇದೆ. ಹುಬ್ಬಳ್ಳಿಯಲ್ಲೂ ಕೂಡ ಇದೆ. ಹಲವು ಜಿಲ್ಲೆಗಳಲ್ಲಿ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಬೃಹತ್ ಮಟ್ಟದಲ್ಲಿ ಪಥಸಂಚಲನ ಮಾಡ್ಲಿಕ್ಕೆ ಅಂತ ಪ್ಲಾನ್ ಅನ್ನ ಮಾಡಿದೆ. ಆದ್ರೆ ಎಲ್ಲೂ ಕೂಡ ಪರ್ಮಿಷನ್ ಕೊಡ್ತಾ ಇಲ್ವಂತೆ. ಚಿತ್ತಾಪುರ, ಚಾಮರಾಜನಗರದಲ್ಲೂ ಕೂಡ ಪಥಸಂಚಲನಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ತುಮಕೂರೇನು ಇದರಿಂದ ಹೊರತಾಗಿಲ್ಲ. ತುಮಕೂರಲ್ಲೂ ಅಷ್ಟೇ ಆರ್ ಎಸ್ ಎಸ್ಗೆ ಅನುಮತಿಯನ್ನ ಕೊಡ್ತಾ ಇಲ್ವಂತೆ. ಹುಬ್ಬಳ್ಳಿಯಲ್ಲೂ ಅಷ್ಟೇ ಆರ್ ಎಸ್ ಎಸ್ ಕಚೇರಿ ಏನಿದೆ ಅದಕ್ಕೆ ಮುತ್ತಿಗೆ ಹಾಕೋದಕ್ಕೆ ಯತ್ನ ಮಾಡಿದ್ದಾರಂತೆ. ಆರ್ ಎಸ್ ಎಸ್ ಟಾರ್ಗೆಟ್ ಮಾಡಿ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರ ಈ ರೀತಿಯ ಖ್ಯಾತಿಯನ್ನ ಮಾಡ್ತಾ ಇದೆ. ಶಾಂತಿಯುತ ಪಥಸಂಚಲನ ಮಾಡ್ತೀವಿ ಅಂದ್ರೂ ಕೂಡ ಯಾವುದೇ ರೀತಿಯ ಪರ್ಮಿಷನ್ ಕೊಡ್ತಾ ಇಲ್ಲ. ಇಷ್ಟು ದಿನ ಹೇಳ್ತಾ ಇದ್ರಿ ಇಲ್ಲ ಪರ್ಮಿಷನ್ ಕೊಡ್ತೀವಿ, ನೀವು ಪರ್ಮಿಷನ್ ತಗೊಂಡ್ಲೇಬೇಕು ಅಂತ. ಈಗ ನೋಡಿದ್ರೆ ಪರ್ಮಿಷನ್ ಕೊಡ್ತಿಲ್ಲ. ಆರ್ ಎಸ್ ಎಸ್ ಪರ ಕೆಲ ಕಾಂಗ್ರೆಸ್ ನಾಯಕರಿಂದಲೇ ಬ್ಯಾಟಿಂಗ್. ಸರ್ಕಾರದ ನಡೆಯ ವಿರುದ್ಧ ಕಾಂಗ್ರೆಸ್ಸಿಗರಿಂದಲೇ ಅಪಸ್ವರ ಕೇಳಿ ಬರ್ತಾ ಇದೆ. ಆರ್ ಎಸ್ ಎಸ್ಗೆ ಅಂಕುಶ ಹಾಕುವ ನಿರ್ಧಾರಕ್ಕೆ ಕೆಎನ್ ರಾಜಣ್ಣ ಕಿಡಿಕಾರಿದ್ದಾರೆ. ಸರ್ಕಾರದ ನಿರ್ಧಾರವನ್ನ ಖಂಡಿಸಿದ ಮಾಜಿ ಸಚಿವ ರಾಜಣ್ಣ, ಈದ್ಗಾ ಮೈದಾನದ ಬಳಿ ರಸ್ತೆಯಲ್ಲೇ ನಮಾಜ್ ಮಾಡ್ತಾರೆ, ಅವ್ರ ಪರ್ಮಿಷನ್ ತಗೋತಾರ, ನಾವ್ ತಗೊಳ್ಳಿ ಅಂತೀರಾ, ಅದ್ ಹೆಂಗಾಗತ್ತೆ? ಜಾರಿ ಮಾಡಲಾಗದ ಕಾನೂನು ತಂದ್ರೆ ಪುಸ್ತಕದಲ್ಲಷ್ಟೇ ಇರತ್ತೆ. ಸರ್ಕಾರದ ಆರ್ ಎಸ್ ಎಸ್ ವಿರೋಧಿ ನಡೆಗೆ ಕೆಎನ್ ರಾಜಣ್ಣ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಸ್ವಪಕ್ಷದಲ್ಲೇ ಅಪಸ್ವರ ಎತ್ತಿದೆ, ಅಪಸ್ವರ ತಾಂಡವ ಆಡ್ತಾ ಇದೆ. ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ಅಂಕುಶ ಹಾಕೋದಕ್ಕೆ ಈಗ ಸರ್ಕಾರ ಏನ್ ಪ್ಲಾನ್ ಮಾಡ್ಕೊಂಡಿದ್ಯಲ್ಲ, ಈ ಒಂದು ವಿಚಾರವನ್ನ ಮಾಜಿ ಸಚಿವರಾಗಿದ್ದಂತಹ ಕೆ ಎನ್ ರಾಜಣ್ಣ ಅವರು ಕೂಡ ಖಂಡಿಸಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ನೋಡೋಣ.
ಯಾವುದನ್ನ ನಾವು ಸರ್ಕಾರಿ ಜಾಗದಲ್ಲಿ ಆರ್ ಎಸ್ ಎಸ್ಗೆ ಪರ್ಮಿಷನ್ ತಗೊಂಡು ಮಾಡಿ ಅಂತ ಹೇಳ್ತಾರೆ ಹೊರತು ಅವ್ರನ್ನ ಸಂಪೂರ್ಣವಾಗಿ ಆರ್ ಎಸ್ ಎಸ್ ban ಮಾಡಿ ಅಂತ ಏನು ಖರ್ಗೆ ಕಾಗದ ಬರೆದಿಲ್ಲ. ಸಂಪೂರ್ಣವಾಗಿ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ಅಲ್ಲ, ಯಾರೇ ಆಗಲಿ ಆರ್ ಎಸ್ ಎಸ್ ಆಗಲಿ ಯಾವುದೇ ಸಂಘಟನೆಗಳಾಗಲಿ ಸರ್ಕಾರಿ ಜಾಗದಲ್ಲಿ ಏನಾದರೂ ಕಾರ್ಯಕ್ರಮ ರೂಪಿಸುವಾಗ ಪರ್ಮಿಷನ್ ತಗೊಂಡು ಮಾಡ್ರಪ್ಪ ಅಂತ ಹೇಳಿದ್ದಾರೆ ಅಷ್ಟೇ. ಅದು ಎಷ್ಟು ಪರ್ಮಿ ಎಷ್ಟು ಮಟ್ಟಿಗೆ ಅದು ಜಾರಿ ಮಾಡೋಕ್ಕೆ ಸಾಧ್ಯ ಆಗ್ತದೆ ನೋಡೋಣ. ಈಗ ನಮ್ಮಲ್ಲಿ ಈದ್ಗಾ ಇದೆಯಲ್ರಿ, ರೋಡಲ್ಲೇ ನಮಾಜ್ ಮಾಡ್ತಾರಪ್ಪ, ಪರ್ಮಿಷನ್ ತಗೋತಾರ ಅವರು? ಪರ್ಮಿಷನ್ ಕೊಡಿ ಅಂತ ಕೇಳಕ್ಕೆ ಅವ್ರು ಬರ್ತಾರ? ಅಥವಾ ಪರ್ಮಿಷನ್ ತಗೊಂಡು ನೀವು ನಮಾಜ್ ಮಾಡಿ ಅಂತ ಹೇಳಿದ್ರೆ ಕೇಳಿ. ಕಾನೂನುಗಳು ಮಾಡೋವಂಥ ಕಾಲದಲ್ಲಿ ಯಾವುದನ್ನ ನಾವು ಜಾರಿ ಮಾಡೋಕ್ಕಾಗ್ತದೆ ಅಂಥವನ್ನ ಕಾನೂನು ಮಾಡಬೇಕೇ ಹೊರತು ಜಾರಿ ಮಾಡೋಕ್ಕಾಗದೇ ಇರೋ ಕಾನೂನುಗಳನ್ನ ಮಾಡ್ಕೊಂಡು ಕೂತ್ಕೊಂಡ್ರೆ ಪುಸ್ತಕ.